ಸಿಲೆಂಡರ್ ಸ್ಫೋಟಗೊಂಡು ಒಂಬತ್ತು ಜನರಿಗೆ ಗಂಭೀರ ಗಾಯ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹೆಬ್ಬಾಳ ಗ್ರಾಮದಲ್ಲಿ ಸಿಲೆಂಡರ್ ಸ್ಫೋಟಗೊಂಡು ಒಂಬತ್ತು ಜನರು ಗಂಭೀರ ಗಾಯಗೊಂಡಿದ್ದಾರೆ. ಹೆಬ್ಬಾಳ ಗ್ರಾಮದ ದುರ್ಗಮ್ಮ, ಹುಲಿಗೆಮ್ಮ ಕುಟುಂಬದವರು ಹಾಗೂ ಅಕ್ಕಪಕ್ಕದ ಮನೆಯವರಾದ ರಾಜೇಶ್, ಸುರೇಶ್, ದುರ್ಗಪ್ಪ, ಗೌರಮ್ಮ, ವಿಷ್ಣು, ನಾಗರಾಜ್, ಶ್ರೀಕಾಂತ್ ಎಂಬುವವರು ಗಂಭೀರ ಗಾಯವಾಗಿ ಗಾಯಗೊಂಡಿದ್ದು ಗಂಗಾವತಿ ಸರ್ಕಾರಿ ಆಸ್ಪತ್ರೆಗೆ ಸ್ಥಳೀಯರ ಸಹಾಯದಿಂದ ದಾಖಲು ಮಾಡಲಾಗಿದ್ದು, ಗಂಭೀರ ಗಾಯಗೊಂಡ ಮೂವರನ್ನ ಹೆಚ್ಚಿನ ಚಿಕಿತ್ಸೆಗೆಂದು ಬಳ್ಳಾರಿ ಒಪಿಡಿ ಆಸ್ಪತ್ರೆಗೆ ಕಳುಹಿಸಿಕೊಟ್ಟಿದ್ದಾರೆ. ಗ್ರಾಮದ ಹಿರಿಯರು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಪಕ್ಕೀರಪ್ಪ, ಗ್ರಾಮದ ಮುಖಂಡರಾದ ಚಿದಾನಂದಪ್ಪ, ಮಲ್ಲನಗೌಡ, ಅಯ್ಯಪ್ಪ, ಕೃಷ್ಣ, ವೀರೇಶಗೌಡ, ರಾಘವೇಂದ್ರ, ಪಾತಪ್ಪ ಕಂಚಿ, ಶಿವಣ್ಣ, ಹುಸೇನ್ ಬಾಷಾ ಸೇರಿದಂತೆ ಹೆಬ್ಬಾಳದ ರೈತ ಸಂಘದ ಜಿಲ್ಲಾ ಅಧ್ಯಕ್ಷರು ದೊಡ್ಡ ಭರಮಣ್ಣ ಸ್ಥಳಕ್ಕೆ ಭೇಟಿ ನೀಡಿದರು. ಗ್ರಾಮದ ಹಿರಿಯರಾದ ಚಿದಾನಂದಪ್ಪ ಮಾತನಾಡಿ, ಹೆಬ್ಬಾಳ ಗ್ರಾಮದಲ್ಲಿ ಸಿಲಿಂಡರ್ ಸ್ಫೋಟ ಆಗಿ ಒಂಬತ್ತು ಜನರಿಗೆ ಗಂಭೀರ ಗಾಯಗಳಾಗಿದ್ದು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ದುರ್ಘಟನೆ ಕುರಿತು ಡಣಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವಿಲೇಜ್ ಅಕೌಂಟೆಂಟ್ ಅವರ ಮೂಲಕ ತಹಶೀಲ್ದಾರರು ಹಾಗೂ ಜಿಲ್ಲಾಧಿಕಾರಿಯವರು ಸೂಕ್ತ ಪರಿಹಾರ ನೀಡಬೇಕೆಂದು ಸಾರ್ವಜನಿಕರ ಮನವಿ ಮಾಡಿಕೊಂಡಿದ್ದಾರೆ. ವರದಿ ಹನುಮೇಶ್ ಭಾವಿಕಟ್ಟಿ.
ತಹಸೀಲ್ದಾರ್ ಅವರಿಗೆ ಮನವಿ ಮಾಡೋದಷ್ಟೇ. ಇವತ್ತು ಬೆಳಿಗ್ಗೆ ಡಣಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹೆಬ್ಬಾಳ ಗ್ರಾಮದಲ್ಲಿ ಈ ಹರಿಜನರ ವಠಾರದಲ್ಲಿ ಇವತ್ತು ಸಿಲಿಂಡರ್ ಸ್ಫೋಟ ಆಗಿ ಹತ್ತು ಜನರಿಗೆ ಗಾಯವಾಗಿ, ಇಂಥ ದುರಂತ ನಾವೆಲ್ಲಿ ನೋಡಿಲ್ಲ. ದಯವಿಟ್ಟು ಮನೆ ಮನೆಗೂ ಬ್ಲಾಸ್ಟ್ ಆಗಿ ನಾಶ ಆಗಿದೆ, ಜೀವಕ್ಕೆ ಕೂಡ ಅಪಾಯ ಇದೆ. ಕೆಲವರು ಸೀರಿಯಸ್ ಇದ್ದಾರೆ ಪೇಷಂಟ್ಗಳು. ಆದಷ್ಟು ಜಿಲ್ಲಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ, ತಮ್ಮ ಅಧಿಕಾರಿಗಳನ್ನು ಕಳಿಸಿ ಸ್ಥಳ ಪರಿಶೀಲನೆ ಮಾಡಿ ಅವರಿಗೆ ಪರಿಹಾರ ಸೂಕ್ತ ಕ್ರಮ ಜರುಗಿಸಬೇಕು ಮತ್ತು ಅವರಿಗೆ ಸೂಕ್ತ ಪರಿಹಾರ ದೊರಕಿಸಿಕೊಡ್ಬೇಕಾಗಿ ಈ ನಮ್ಮ ಸಾರ್ವಜನಿಕರ ಪರವಾಗಿ ನಾವು ಮನವಿ ಮಾಡಿಕೊಳ್ತಾ ಇದ್ದೇನೆ.
ಮ್ಯಾಲ ಟೋಪಿ ಇಲ್ಲ.
ಇನ್ನೂ ಭಾಳ ಸ್ಮೆಲ್ ಐತೆ, ಇನ್ನೂ ಭಾಳ ಸ್ಮೆಲ್ ಐತೆ.
ಏ ಇದು ಹೊಡೆದ್ರೆ
ವಿಡಿಯೋಗ್ರಾಫರ್ ಕರ್ಸಿ.
ಈಗ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್
ಕಾರ್ನ್ಯಾಗ ಕರ್ಕೊಂಡು ಹೋಗ್ಯಾರ.
ಡಣಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹೆಬ್ಬಾಳ ಗ್ರಾಮದಲ್ಲಿ ಹರಿಜನ ಓಣಿಯಲ್ಲಿ ಇವತ್ತಿನ ದುರಂತ ನೋಡಿದ್ರೆ ಬಹಳ ವಿಷಾದಕಾರಿ ಅಂತ ಸಂಗತಿ. ಇವಂಥ ಸಂಗತಿ ನೋಡಿದ್ನಪ್ಪ ಅಂದ್ರೆ ಒಂದು ಏಳೆಂಟು ಜನಕ್ಕೆ ಭಾಳ ಗಂಭೀರವಾದಂಥ ಗಾಯಗಳಾಗ್ಯಾವ. ಆಮೇಲೆ ಸಣ್ಣ ಪುಟ್ಟ ಗಾಯಗಳನ್ನು ಕೆಲವು ಮಂದಿಗೆ ಆಗ್ಯಾವ. ಆಮೇಲೆ ಉಳಿಯೋ ಪರಿಸ್ಥಿತಿಗಳು ಇಲ್ಲ ಅಂತ ಹೇಳ್ತಿದ್ದಾರೆ. ಈಗಾಗಲೇ ಆಸ್ಪತ್ರೆಗೆ ದಾಖಲೆ ಆಗ್ಯಾರ. ಆಮೇಲೆ ಈ ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಈ ಬಂದು ಈ ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಅವರಿಗೆ ಯೋಗ್ಯವಾದಂಥ ಪರಿಶೀಲನೆ ಮಾಡಿ ಸಚಿವರು ಇದಕ್ಕೆ ಗಮನ ತಗೊಂಡು ಬಂದು ಇಲ್ಲಿ ಆದಂಥ ದುರಂತಕ್ಕೆ ಯೋಗ್ಯ ಪರಿಹಾರ, ಸೂಕ್ತ ಪರಿಹಾರ ಕೊಡಬೇಕಂತಂದು ಅವರಲ್ಲಿ ವಿನಂತಿ ಮಾಡಿಕೊಳ್ತಿದ್ವಿ.
ಸಚಿವ ಸಚಿವರು ಕೂಡ ಸೂಕ್ತ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೇವೆ. ಈ ಜನತಾ ಮನೆಯಲ್ಲಿ ಸಂಪೂರ್ಣ ನಾಶ ಆಗಿದೆ. ಸಿಲಿಂಡರ್ ಕೂಡ ಅಲ್ಲೇ ಇದೆ. ಎಲ್ಲ ಸಾಮಾನುಗಳು ಎಲ್ಲವೂ ನಾಶ ಆಗಿದ್ದಾವೆ.
ಪಕ್ಕದ ಮನೆ ಸಮೇತ ಬ್ಲಾಸ್ಟ್ ಆಗಿದೆ ಅಂತ.
ಪಕ್ಕದ ಮನೆ ಕೂಡ ಬ್ಲಾಸ್ಟ್ ಆಗಿದೆ. ಪಕ್ಕದ ಮನೆ ಕೂಡ ಬ್ಲಾಸ್ಟ್ ಆಗಿದೆ. ಹತ್ತು ಜನರಿಗೆ ಗಾಯಾಳುಗಳು ಮತ್ತು ಸೀರಿಯಸ್ ಎರಡು ಮೂರು ಪೇಷಂಟ್ ಸೀರಿಯಸ್ ಇದ್ದಾವೆ. ದಯವಿಟ್ಟು ಅಧಿಕಾರಿಗಳು ತೀವ್ರಗತಿಯಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಸೂಕ್ತ ಕ್ರಮ ಜರುಗಿಸಿ ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.